ಕರಾವಳಿ ಪ್ರದೇಶಗಳಲ್ಲಿ ನಂಬುವಂತಹ ಆರಾಧಿಸುವಂತಹ ದೈವಗಳಲ್ಲಿ ಚಾವುಂಡಿ ದೈವವು ಪ್ರಮುಖವಾದದ್ದು. ಉಗ್ರ ದೈವವೆಂದು ಕರೆಸಿಕೊಳ್ಳುವ ಚಾವುಂಡಿ ದೈವದ ಬಗ್ಗೆ ನಿಮಗೆಷ್ಟು ಗೊತ್ತು? ಕರಾವಳಿ ಪ್ರದೇಶದ ಜನ ಈ ಸ್ತ್ರೀ ದೈವವನ್ನೇಕೆ ಪೂಜಿಸುತ್ತಾರೆ? ಚಾವುಂಡಿ ದೈವದ ಬಗ್ಗೆ ಇಂದು ನಾವು ತಿಳಿದುಕೊಳ್ಳೋಣ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದೈವಗಳ ಆರಾಧನೆ ಅತ್ಯಂತ ಪ್ರಮುಖವಾದದ್ದು. ಮಂಗಳೂರು, ಉಡುಪಿ, ಕುಂದಾಪುರಗಳಂತಹ ಕರಾವಳಿ ಪ್ರದೇಶಗಳಲ್ಲಿ ಈ ಆರಾಧನೆಗೆ ಹೆಚ್ಚಿನ ಸ್ಥಾನವನ್ನು ನೀಡಲಾಗಿದೆ. ಅವರು ದೈವವನ್ನು ತಮ್ಮ ಜೀವಾಳವಾಗಿ ಆರಾಧಿಸುತ್ತಾರೆ. ಆದರೆ ಕರಾವಳಿಯ ದೈವಗಳು ದೇಶ ವಿದೇಶಗಳಲ್ಲೂ ಚಿರಪರಿಚಿತವಾದದ್ದು ನಮ್ಮ ಕಾಂತಾರ ಚಿತ್ರದ ಮೂಲಕವೇ ಎಂದು ಹೇಳಬಹುದು. ಕರಾವಳಿ ಕರ್ನಾಟಕದಲ್ಲಿ ಚಾವುಂಡಿ ದೈವವನ್ನು ದೇವತೆ ಶಕ್ತಿ ಎಂದು ಪೂಜಿಸಲಾಗುತ್ತದೆ. ಇಲ್ಲಿನ ನಂಬಿಕೆಗಳು ಜನರ ದೈನಂದಿನ ಜೀವನದೊಂದಿಗೆ ಆಳವಾಗಿ ಬೇರೂರಿಕೊಂಡಿವೆ. ತುಳು ಸಂಪ್ರದಾಯದಲ್ಲಿ ಜನರು ಚಾವುಂಡಿ ದೇವಿ ಎಂದರೆ ದೈವಿಕ ಭಯವನ್ನು ಹೊಂದಿದ್ದಾರೆ. ಪಂಜುರ್ಲಿ ದೈವಕ್ಕೂ ಚಾವುಂಡಿ ದೈವಕ್ಕೂ ವಿಶೇಷವಾದ ವ್ಯತ್ಯಾಸವಿದೆ. ಚಾವುಂಡಿ ದೈವವು ನೋವು ದುಃಖವನ್ನು ಉಂಟು ಮಾಡುವ ಮೂಲಕ ಸೃಷ್ಟಿಯಲ್ಲಿ ಸಮತೋಲನವನ್ನು ಸೃಷ್ಟಿಸುವವರು. ಕರಾವಳಿಯ ಹೆಚ್ಚಿನ ಸ್ಥಳಗಳಲ್ಲಿ ಚಾವುಂಡಿ ದೈವವನ್ನು ಗುಳಿಗ ದೈವದ ಸಹೋದರಿ ಎಂದು ಕರೆಯಲಾಗುತ್ತದೆ. ಉಗ್ರ ದೈವವಾದ ಚಾವುಂಡಿ ದೈವವು ಗುಳಿಗ, ಪಂಜುರ್ಲಿ ಮತ್ತು ಹುಲಿ ಜೊತೆಗೆ ನಾಲ್ಕು ರಕ್ಷಕ ದೈವಗಳ ಗುಂಪಿನ ಧರ್ಮ ರಕ್ಷಕ ಚತುರ್ಮುಖವಾದ ಭಾಗವೆಂದು ಪರಿಗಣಿಸಲಾಗಿದೆ. ಚಾವುಂಡಿ ದೈವವು ತಾಯಿ ಚಾಮುಂಡೇಶ್ವರಿಯಂತೆ ಹುಲಿಯ ಮೇಲೆ ಕುಳಿತು ಸಂಚಾರವನ್ನು ಮಾಡುತ್ತಾಳೆ. ಸಾಮಾಜಿಕ ಪರಿಸರ ಅಥವಾ ಪೂರ್ವಜರ ಭರವಸೆಗಳನ್ನು ಉಲ್ಲಂಘನೆ ಮಾಡುವವರಿಗೆ ಆಕೆ ಶಿಕ್ಷೆ ನೀಡುತ್ತಾಳೆ. ಕೆಲವೊಂದು ನಂಬಿಕೆಗಳ ಪ್ರಕಾರ ಚಾವುಂಡಿ ಎನ್ನುವ ದೈವವು ಮೂಲತಃ ಹುಡುಗಿಯ ರೂಪವಾಗಿದೆ. ಒಂದು ದಿನ ಭೀಮರಾಯ ಭಟ್ಟ ಎಂಬಾತ ಸ್ನಾನ ಮಾಡಲೆಂದು ತನ್ನ ತೋಟದಲ್ಲಿರುವ ತಾವರೆಯ ಕೊಳಕ್ಕೆ ಬರುತ್ತಾರೆ. ಭೀಮರಾಯ ಭಟ್ಟರು ಕೊಳದಲ್ಲಿ ಸ್ನಾನ ಮಾಡುತ್ತಿರುವ ವೇಳೆ ಒಂದು ಬಿಳಿ ಬಣ್ಣದ ತಾವರೆ ಹೂ ಅವರ ಬಳಿ ಬಂದು ಬೀಳುತ್ತದೆ. ಭಟ್ಟರು ಸ್ನಾನವನ್ನು ಮುಗಿಸಿ ಆ ತಾವರೆ ಹೂವನ್ನು ಆ ದಿನದ ಪೂಜೆಗೆಂದು ತನ್ನೊಂದಿಗೆ ತೆಗೆದುಕೊಂಡು ಹೋಗುತ್ತಾರೆ. ನಿತ್ಯ ಪೂಜೆಯಲ್ಲಿ ಹೂವುಗಳನ್ನು ಅರ್ಪಿಸುವಂತೆ ತಮ್ಮ ಮನೆಯ ದೇವರ ಕೋಣೆಯಲ್ಲಿರುವ ದೇವರ ಫೋಟೋಕ್ಕೆ ಆ ಹೂವನ್ನು ಅರ್ಪಿಸುತ್ತಾರೆ. ಆ ತಾವರೆ ಹೂವು ಫೋಟೋದಿಂದ ಕೆಳಗೆ ಬಿದ್ದು ಒಂದು ಹೆಣ್ಣು ಮಗುವಿನ ರೂಪವನ್ನು ಪಡೆದುಕೊಳ್ಳುತ್ತದೆ. ಪತ್ನಿ ಆ ಹೆಣ್ಣು ಮಗುವಿಗೆ ಚಾವುಂಡಿ ಎಂದು ಹೆಸರಿಟ್ಟು ತಮ್ಮ ಸ್ವಂತ ಮಗಳಂತೆ ಬೆಳೆಸುತ್ತಾರೆ. ಕಾಲಾನಂತರ ಈ ಮಗುವೇ ಚಾವುಂಡಿ ದೈವವಾಗಿ ಆರಾಧನೆಯನ್ನು ಸ್ವೀಕರಿಸುತ್ತಿದ್ದಾಳೆ ಎಂದು ಜನರು ನಂಬುತ್ತಾರೆ. ಇದು ಇಲ್ಲಿನ ಜನರ ನಂಬಿಕೆಯಾಗಿದೆ.